ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನಾನು ಒಬ್ಬ youtuber ಮನೆಗೆ ಹೋಗಿದ್ದೆ, ಅವ್ರ ಗಾರ್ಡನ್ ನೋಡೋದಕ್ಕೆ ಅಂತ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಈ ಗಾರ್ಡನ್ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ನಾನು ಯಾವ youtuber ಮನೆಗೆ ಹೋಗಿದ್ದೆ ಅಂತ. ತುಂಬಾ ಖುಷಿ ಆಯಿತು ಇವ್ರ ಗಾರ್ಡನಿಗೆ ಹೋಗಿ. ಯಾಕಂದರೆ ನಾವು ವಿಡಿಯೋದಲ್ಲಿ ನೋಡೋದಕ್ಕಿಂತ ನಾವು ಅಲ್ಲೇ ಹೋಗಿ ನೋಡೋದು ತುಂಬಾ ಚೆನ್ನಾಗಿ ಅನ್ನಿಸ್ತು ನನಗೆ. ಇವ್ರಿಗೆ ಗಿಡಗಳಂತೂ ತುಂಬಾ ಇಷ್ಟ ಆಯಿತು. ತುಂಬ ಚೆನ್ನಾಗಿ ಗಾರ್ಡನ್ನ ಮೇಂಟೈನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಗಿಡಗಳನ್ನು. ಆಮೇಲೆ ಕ್ಲೀನ್ ಕೂಡ ಅಷ್ಟೇ, ತುಂಬ ಚೆನ್ನಾಗಿ ಪಾಟ್ಗಳನ್ನು ಚೆನ್ನಾಗಿ ಜೋಡಿಸಿ ಇಟ್ಕೊಂಡಿದ್ದಾರೆ. ಇವ್ರ ಹತ್ರ ಪಾಟ್ಗಳು ಕೂಡ ಅಷ್ಟೇ ಹೊರಗಡೆಯಿಂದ ತಂದಿದ್ದು ಇದೆ, ಮನೆಯಲ್ಲೇ DIY ಮಾಡಿಕೊಂಡು ಯೂಸ್ ಮಾಡೋದು ಇದೆ. ವೇಸ್ಟ್ ಆದಂಥ ಡಬ್ಬಿಗಳು ಆ ಥರದನ್ನೆಲ್ಲ ಇವರು ಯೂಸ್ ಮಾಡ್ಕೊಂಡಿದ್ದಾರೆ. ಇವ್ರ ಗಾರ್ಡನ್ನಲ್ಲಿ ಇಂಥ ಗಿಡ ಇಲ್ಲ ಅನ್ನೋಂಗಿಲ್ಲ, ಎಲ್ಲ ಗಿಡಗಳು ಇವರು ಇಟ್ಟಿದ್ದಾರೆ. ಇಲ್ಲಿ ನೋಡಿ, ಈ ರೀತಿ ಪ್ಲಾಸ್ಟಿಕ್ ಕಟ್ಟಿದ್ದಾರೆ. ದಾಸವಾಳ ಗಿಡದಲ್ಲಿ ಹೂ ಮೊಗ್ಗು ಬಿಟ್ಟಾಗ ಅಳಿಲು ಬಂದು ತಿನ್ನುತ್ತಂತೆ, ಹಾಗಾಗಿ ಅವರು ಇದನ್ನು ಪ್ಲಾಸ್ಟಿಕ್ ಮತ್ತು ಇಲ್ಲಾಂದರೆ ಬಟ್ಟೆ ಈ ರೀತಿಯಾಗಿ ಕಟ್ಟಿಟ್ಟಿದ್ದಾರೆ. ಆ ರೀತಿ ಮಾಡಿದ್ರೆ ಆ ಹೂವು ಉಳ್ಕೊಳತ್ತೆ ಅನ್ನೋಕ್ಕೋಸ್ಕರ ನಾನು ಕೂಡ ಇದನ್ನು ಟ್ರೈ ಮಾಡಬೇಕು ನೆಕ್ಸ್ಟು ಊರಿಗೆ ಹೋದ ತಕ್ಷಣ. ಯಾಕಂದರೆ ನಮ್ಮನೆಯಲ್ಲೂ ಅಳಿಲು ಕಾಟ ಇದೆ, ಅದಕ್ಕೋಸ್ಕರ. ಹಾಗೆ ಮಂಗನ ಕಾಟನೂ ಇದೆ. ನೋಡೋಣ ಕಟ್ಟಿ ಏನಾದರೂ ವರ್ಕ್ ಆಗುತ್ತಾ ಅಂತ. ನನಗೆ ಇವ್ರ ಗಾರ್ಡನ್ ತುಂಬಾ ಇಷ್ಟ ಆಯಿತು. ಏನಿಲ್ಲ ಅಂದರೂ ನನಗನ್ಸುತ್ತೆ ಒಂದು 200-300 ಪಾಟ್ ಇರ್ಬೋದೇನೋ ಅಂತ ಅಂದ್ಕೊತೀನಿ. ಇವ್ರ ಹತ್ರ ಹೂವಿನ ಗಿಡಗಳು, ಸ್ಪೈಸಸ್ ಗಿಡಗಳು, ಹಾಗೆ ಹಣ್ಣಿನ ಗಿಡಗಳು ಎಲ್ಲ ಇದೆ ಫ್ರೆಂಡ್ಸ್. ಏನೂ ಇಲ್ಲ ಅನ್ನೋಂಗಿಲ್ಲ. ತರಕಾರಿ ಗಿಡನೂ ಕೂಡ ಅವರು ಬೆಳೆಸ್ಕೊಂಡಿದ್ದಾರೆ. ಈಗ ಅವ್ರ ಮನೆಯಲ್ಲಿ ಕೆಲಸ ನಡೀತಾ ಇರೋದ್ರಿಂದ ಒಂದು ಸ್ವಲ್ಪ ಕಡಿಮೆ ಮಾಡ್ಕೊಂಡಿದ್ದಾರಂತೆ ಹೇಳ್ತಾ ಇದ್ರು ಅವರು. ತುಂಬ ಚೆನ್ನಾಗಿ ಗಾರ್ಡನ್ ಎಲ್ಲ ಮಾಡಿದ್ದಾರೆ. ನನಗೆ ಇವ್ರ ಗಾರ್ಡನ್ಗೆ ಹೋಗಿ ತುಂಬಾ ಖುಷಿ ಆಯಿತು. ನೀವು ಈಗಾಗಲೇ ಇವ್ರ ಚಾನಲ್ನ ನೋಡ್ತಾ ಇದ್ದೀರಾ ಅಂತ ಅಂದ್ಕೊತೀನಿ ನಾನು. ಇವ್ರ ಚಾನಲ್ ಹೆಸರು ಟೆರೆಸ್ ಗಾರ್ಡನ್ ಆ್ಯಂಡ್ ರೆಸಿಪೀಸ್ ಅಂತ. ಇವರು ತುಂಬ ಚೆನ್ನಾಗಿ ಮೇಂಟೈನ್ ಎಲ್ಲ ಮಾಡಿದ್ದಾರೆ. ಬಾಳೆ ಗಿಡ ಕೂಡ ಇದೆ ಫ್ರೆಂಡ್ಸ್ ಇವರು ಮನೆಯಲ್ಲಿ. ಈ ಥರ ಹಣ್ಣಿನ ಗಿಡಗಳು, ತರಕಾರಿ ಗಿಡ, ಶೋ ಪ್ಲ್ಯಾಂಟ್ಸು, ಅಡೇನಿಯಮ್ ಕೂಡ ಇವರು ಇಟ್ಟಿದ್ದಾರೆ. ಹ್ಯಾಂಗಿಂಗ್ ಪಾಟಲ್ಲಿ ಒಂದಿಷ್ಟು ಹಾಕಿ ಇಟ್ಟಿದ್ದಾರೆ. ಎಲ್ಲ ಗಿಡಗಳು ತುಂಬ ಚೆನ್ನಾಗಿದೆ. ಅವರು ನಾನು ಕೇಳೋದಕ್ಕಿಂತ ಮುಂಚೆನೇ ಅವರೇ ನಿಮಗೇನಾದರೂ ಬೇಕಿದ್ದರೆ ಹೇಳಿ, ನಾನು ಕಟಿಂಗ್ಸ್ ಕೊಡ್ತೀನಿ ಅಂತ ಹೇಳಿದರು ಅವ್ರು ನನಗೆ. ಅವರು ಕೊಟ್ಟರು ಕೂಡ ನನಗೆ ತುಂಬ ಖುಷಿಯಾಯಿತು ಅವ್ರನ್ನ ನೋಡಿ. ಅವರು ಮನೆಯವರು ಕೂಡ ಅಷ್ಟೇ ತುಂಬ ಫೆಮಿಲಿಯರಾಗಿ ಬಿಹೇವ್ ಮಾಡಿದ್ರು. ನಾವು ಅವ್ರ ಮನೆಗೆ ಹೋದ ತಕ್ಷಣ ಅವರು ತಿಂಡಿ ಎಲ್ಲ ಮಾಡಿದರು.
ಟಿಫನ್ ಮಾಡೇ ಹೋಗಬೇಕು ಅಂತ ಹೇಳಿ ಟಿಫನ್ ಮಾಡಿ ಕಳಿಸಿದ್ರು ನಮಗೆ. ತುಂಬಾ ಖುಷಿಯಾಯಿತು. ಹಾಗೆ ಅವರು ಅದ್ರ ಜೊತೆಗೆ ಒಂದು ಉಪ್ಪಿನಕಾಯಿ ಕೊಟ್ಟಿದ್ದರು ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು ಹಾಗಲಕಾಯಿ ಉಪ್ಪಿನಕಾಯಿ. ಅದನ್ನು ರೆಸಿಪಿ ಕೂಡ ಅವರು ಹಾಕಿದ್ದಾರೆ, ಒಂದು ಸಾರಿ ನೀವು ಟ್ರೈ ಮಾಡಿ ಅಂತ ಹೇಳ್ತೀನಿ ನಾನು. ಯಾಕಂದರೆ ಆ ಉಪ್ಪಿನಕಾಯಿ ತುಂಬಾ ರುಚಿಯಾಗಿತ್ತು. ಹಾಗಲಕಾಯಿದು ಅಂತ ಅನಿಸೋದೇ ಇಲ್ಲ ಉಪ್ಪಿನಕಾಯಿ, ಆ ರೀತಿಯಾಗಿ ಮಾಡಿದ್ರು ಅವರು. ತುಂಬ ಇಷ್ಟ ಆಯಿತು ನನಗೂ ಕೂಡ. ನಾನು ಅದನ್ನು ಟ್ರೈ ಮಾಡಿದಾಗ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ ನಾನು. ನೋಡಿ, ಗಿಡಗಳು ಎಲ್ಲ ಚೆನ್ನಾಗಿ ಹೆಲ್ದಿಯಾಗಿದ್ದಾವೆ ಇವ್ರ ಹತ್ರ. ಈಗ ಕೆಲಸ ನಡೀತಾ ಇರೋದ್ರಿಂದ ಸ್ವಲ್ಪ ಹತ್ರ ಹತ್ರ ಗಿಡಗಳನ್ನು ಇಟ್ಕೊಂಡಿದ್ದಾರೆ ಅವರು. ಇಲ್ಲಾಂದರೆ ಅವ್ರದ್ದು ಗಾರ್ಡನ್ ತುಂಬ ದೊಡ್ಡದಾಗಿ ಕಾಣುತ್ತೆ ಆ್ಯಕ್ಚುಲಿ. ಈಗ ಒಂದು ಬಿಲ್ಡಿಂಗ್ ಮಾಡ್ತಾ ಇದ್ದಾರೆ, ಹಾಗಾಗಿ ಎರಡೆರಡು ಮೂರು ಮೂರು ಪಾಟನ್ನು ಒಂದೇ ಕಡೆ ಇಟ್ಕೊಂಡಿದ್ದಾರೆ ಅವರು. ಎಲ್ಲ ಥರದ ಗಿಡಗಳು ಇವ್ರ ಹತ್ರ ಇದೆ. ಅವ್ರಿಗೂ ಕೂಡ ತುಂಬಾ ಖುಷಿಯಾಯಿತು ನಾವು ಹೋಗಿದ್ದು. ನನ್ನ ಮಗಳಿಗಂತೂ ತುಂಬಾ ಖುಷಿಯಾಯಿತು ಇಲ್ಲಿ ನಾವು ಹೋಗಿದ್ದು. ಅವಳು ತುಂಬ ದಿನದಿಂದ ನಮ್ಮ ಟೆರೆಸ್ ಗಾರ್ಡನ್ನ ಮಿಸ್ ಮಾಡ್ಕೋತಾ ಇದ್ಲು. ಅವ್ರ ಮನೆಗೆ ಹೋಗಿ ಬಂದಮೇಲೆ ತುಂಬಾ ಖುಷಿಯಾಯಿತು ಅವಳಿಗೂ ಕೂಡ. ಬಟ್ ಅವ್ರ ಹತ್ರ ಅವಳು ಮಾತಾಡಲಿಲ್ಲ ಬೇಗ, ಮೊದಲನೇ ಸಲ ಅಲ್ವಾ, ಹಾಗಾಗಿ ಅವಳು ಮಾತಾಡಲಿಲ್ಲ. ಬಟ್ ಅವಳಿಗೆ ತುಂಬಾ ಖುಷಿಯಾಯಿತು. ಇವ್ರ ಹತ್ರ ಈ ಕಿತ್ತಳೆ ಹಣ್ಣಿನ ಗಿಡ ಇದೆ ನೋಡಿ, ಇದು ಆರೆಂಜ್, ಅಂದರೆ ಇದರಿಂದ ಅವರು ಜ್ಯೂಸ್ ಮಾಡ್ಬೋದು ಅಂತ ಹೇಳಿದ್ರು. ಸ್ವಲ್ಪ ಹುಳಿ ಇರುತ್ತೆ ಅಂತ ಹೇಳ್ತಾ ಇದ್ರು ಅವರು. ಆದರೆ ಗಿಡದ ತುಂಬ ಕಾಯಿತ್ತು ಫ್ರೆಂಡ್ಸ್ ಇದು. ಈ ಥರದ ಹಣ್ಣಿನ ಗಿಡಗಳನ್ನು ನಾವು ಮನೆಯಲ್ಲೇ ಬೆಳೆಸಬೇಕು, ಇವ್ರನ್ನ ನೋಡಿ ನಾವು ಕೂಡ ಕಲಿಬೇಕು. ಇದು ನೋಡಿ ಒಂದು ಸ್ಪೈಸ್ ಗಿಡ ಅದು. ಅದರದ್ದು ಎಲೆ ತುಂಬ ಚೆನ್ನಾಗಿ ಘಮ ಬರುತ್ತೆ, ಆ ಥರದ್ದು ಎಲೆ ಅದು. ಅದನ್ನು ಅಡುಗೆಗೆಲ್ಲ ಹಾಕ್ಬೋದು ಅಂತ ಹೇಳ್ತಾಯಿದ್ರು. ಹಾಗೆ ಇದು ಒಂದು ಮಲ್ಬೆರಿ ಗಿಡ ಇದು. ಇದರಲ್ಲಿ ಎರಡೇ ಹಣ್ಣಾಗಿತ್ತು. ಅದನ್ನು ನನ್ನ ಮಗಳಿಗೆ ಅವರು ತೆಗೆದು ತಿನ್ನೋಕ್ಕೆ ಹೇಳಿದ್ರು. ತುಂಬಾ ಚೆನ್ನಾಗಿತ್ತು ಹಣ್ಣು ಕೂಡ. ಅವಳು ಕೂಡ ಇಷ್ಟಪಟ್ಟು ತಿಂದಳು. ಅವಳಿಗೂ ಕೂಡ ಖುಷಿಯಾಯಿತು ಇಲ್ಲಿಗೆ ಹೋಗಿ ಬಂದಿದ್ದು. ಅವರು ಕೂಡ ಅಷ್ಟೇ, ಆಂಟಿ ತುಂಬ ಚೆನ್ನಾಗಿ ವಿಚಾರಿಸ್ಕೊಂಡ್ರು. ಅವ್ರ ಮನೆಯಲ್ಲಿ ಆರಾಮಾಗಿ ಟೈಮ್ ಕಳೆದ್ವಿ, ಮಾತಾಡಿದ್ವಿ. ಅವ್ರ ಮನೆಯವರು ಕೂಡ ಅಷ್ಟೇ, ಅವ್ರ ಮಗ ಮೊಮ್ಮಗ ಅವರೆಲ್ಲ ಇದ್ದರು. ಅವರು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಫೆಮಿಲಿಯರಾಗಿ ಇದ್ದರು. ಖುಷಿಯಾಯಿತು. ಸ್ವಲ್ಪ ಹೊತ್ತು ಇದ್ದು ನಾವು ಮನೆಗೆ ಬಂದ್ವಿ. ನೋಡಿ, ಅವರು ಈ ರೀತಿ ಸೆಣಬನ್ನು ಕಟ್ಟಿದ್ದಾರೆ ಬಳ್ಳಿಗಳನ್ನು ಹಬ್ಬಿಸೋದಕ್ಕೆ. ಅದು ನನಗೆ ತುಂಬ ಚೆನ್ನಾಗಿ ಅನ್ನಿಸ್ತು. ನೋಡಬೇಕು, ನಮ್ಮನೆಯಲ್ಲಿ ಸಾಧ್ಯ ಆದರೆ ಈ ರೀತಿಯಾಗಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಹಣ್ಣಿನ ಗಿಡಗಳು ನೋಡಿ ಎಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ ಅಂತ.
ಕಾಯಿ ಎಲ್ಲ ತುಂಬ ಚೆನ್ನಾಗಿ ಬಿಟ್ಟಿದೆ. ನೆಲ್ಲೆಕಾಯಿ ಗಿಡ ಇದೆ, ಅಂಜೂರ ಗಿಡ ಇದೆ. ಆಮೇಲೆ ಅವ್ರು ಹೇಳ್ತಾಯಿದ್ರು ಅಂಜೂರ ಗಿಡನ ಅವ್ರು ತೊಗೊಂಡು ಬಂದಮೇಲೆ ಕಟಿಂಗ್ ಕೂಡ ಹಾಕಿ ಇಟ್ಕೋತಾರಂತೆ. ಕಟಿಂಗ್ ಹಾಕಿದ್ರೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾಯಿದ್ರು. ಒಂದು ಗಿಡ ತೊಗೊಂಡು ಬಂದಾಗ ಮತ್ತೆ ಇನ್ನೊಂದು ಗಿಡ ಮಾಡಿಟ್ಕೋಬೇಕು ಅಂತ ಹೇಳ್ತಾಯಿದ್ರು. ಹಾಗೆ ನನಗೂ ಕೂಡ ಒಂದಿಷ್ಟು ಹಣ್ಣಿನ ಗಿಡಗಳನ್ನು ಹಾಕ್ಕೊಳಕ್ಕೆ ಶುರು ಮಾಡಿ ಅಂತ ಹೇಳ್ತಾಯಿದ್ರು. ನನ್ನ ಹತ್ರ ಈಗ ಬರೀ 2 ಥರದ ಹಣ್ಣಿದೆ, ಅಂಜೂರ ಮತ್ತು ಪೇರು ಗಿಡ. ನಾನು ಹಾಕೋಬೇಕು ಅಂತ ಅವರಿಗೆ ಹೇಳ್ತಾ ಇದ್ದೆ. ನೋಡಿ, ಈ ರೀತಿ ಪ್ಲಾಸ್ಟಿಕ್ ಕವರ್ಗಳನ್ನೆಲ್ಲ ಅವರು ಕಟ್ಟಿದ್ದಾರೆ. ಹಾಗೆ ನನಗೆ ಒಂದು ಸ್ವಲ್ಪ ದಾಸವಾಳ ಕಟಿಂಗ್ಸ್ ಎಲ್ಲ ಕೊಟ್ಟರು, ನಾನು ಕೂಡ ತೊಗೊಂಡು ಬಂದಿದ್ದೀನಿ. ನಾನು ಏನೇನು ತೊಗೊಂಡು ಬಂದಿದ್ದೀನಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ, ಯಾಕಂದರೆ ವಿಡಿಯೋ ಸ್ವಲ್ಪ ದೊಡ್ಡದಾಗುತ್ತೆ, ಅದಕ್ಕೋಸ್ಕರ ನೆಕ್ಸ್ಟು ವಿಡಿಯೋದಲ್ಲಿ ತೋರಿಸ್ತೀನಿ ನಾನು. ನಾನು ಅವ್ರ ಹತ್ರ ಒಂದೆರಡು ಸಸಿ ಹಾಗೆ ಸೇವಂತಿಗೆ ಹೂವಿಂದು ಮತ್ತು ದಾಸವಾಳ ಗಿಡದ ಕಟಿಂಗ್ಸನ್ನು ತೊಗೊಂಡು ಬಂದಿದ್ದೀನಿ. ಅವರು ಕಟ್ ಮಾಡಿ ಕೊಟ್ಟರು ನನಗೆ, ತುಂಬ ಖುಷಿ ಅನ್ನಿಸ್ತು. ಇವರ ಮನೆಗೆ ಹೋಗಿ ಈ ವಿಡಿಯೋದಲ್ಲಿ ಅವ್ರಿಗೆ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಅವರು ಟೊಮೆಟೊ ಗಿಡನ ನೀವು ನೋಡಿದ್ರಲ್ಲ, ಟೊಮೆಟೊ ಎಷ್ಟೊಂದು ಬಿಟ್ಟಿದೆ ಅಂತ, ಅದು ಗೊಬ್ಬರದಲ್ಲೇ ಹುಟ್ಕೊಂಡಿರುವಂಥ ಟೊಮೆಟೊ ಸಸಿ ಅಂತ ಹೇಳಿದ್ರು. ಅದಕ್ಕೆ ಅವರು ಮತ್ತೆ ಏನೂ ಸಪ್ರೇಟಾಗಿ ಗೊಬ್ಬರ ಹಾಕಿಲ್ಲ ಅಂತ ಹೇಳ್ತಾಯಿದ್ರು. ತುಂಬ ಚೆನ್ನಾಗಿ ಬೆಳೆದಿದೆ ಅದು. ಈ ರೀತಿಯಾಗಿ ನಾವು ಗಾರ್ಡನಿಂಗ್ ಮಾಡಿದ್ರೆ ಮನೆಯಲ್ಲಿ ಇರುವಂಥ ಕಿಚನ್ ವೇಸ್ಟನ್ನು ಯೂಸ್ ಮಾಡಿಕೊಂಡೇ ನಾವು ಮಾಡ್ಕೋಬಹುದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.